Welcome to Krishi Mela response video. ಬನ್ನಿ, ಪಬ್ಲಿಕ್ನ ಮಾತಾಡ್ಸೋಣ. ಮ್ಯಾಮ್, ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರವಳಿಕಾ ಅಂತ.
ನಿಮ್ಮ ಹೆಸರು?
ನನ್ನ ಹೆಸರು ಸುಪ್ರಿಯಾ.
ಲಿಖಿತಾ.
Krishi mela ಎಲ್ಲ ನೋಡಿದ್ರಾ ಇವತ್ತು?
ಹಾ, ನೋಡಿದ್ವಿ, ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯಿತು ನಿಮಗಿಲ್ಲಿ ಭಾಳ?
ನನಗೆ ಫ್ಲವರ್ ಶೋ ತುಂಬ ಇಷ್ಟ ಆಯಿತು. ಲೈಕ್ ಅಂದರೆ ನಾನು ಮೊದಲು ರಾಯಚೂರು ಬೇರೆ Universities ಎಲ್ಲ ನೋಡಿದ್ದೀನಿ. ಬಟ್ ಲೈಕ್ ಇದು ತುಂಬ ಇನ್ನೂ ಅಟ್ರಾಕ್ಟಿವ್ ಆಗಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ನನಗೆ ಇಲ್ಲಿ ಆ, ಕೀಟಶಾಸ್ತ್ರದಲ್ಲಿ ಇದ್ ಈ ಸರಿ ಹೊಸದಾಗಿ ಏನೋ ಒಟ್ಟು ಕೀಟದಲ್ಲಿ ಬೇರೆ ಬೇರೆ ಆಹಾರಗಳನ್ನ ಮಾಡಿದ್ದಾರೆ, ಅದು ಇಷ್ಟ ಆಯಿತು. ಏನೋ ಹೊಸದಾಗಿ ಇನೋವೇಷನ್ ಮಾಡ್ತಿದ್ದಾರೆ ಅಂತ ಖುಷಿ ಆಯಿತು. ಮತ್ತು ಬೇರೆ ಬೇರೆ ಮಾಡೆಲ್ಸ್ ಎಲ್ಲ ಚೆನ್ನಾಗಿದ್ದಾವೆ. ಹೋದ್ಕಿಂತ ಈ ಸರಿ ಮಾಡೆಲ್ಸ್ ಎಲ್ಲ ಚೆನ್ನಾಗಿದ್ದಾವೆ. ರೈತರಿಗೆ ತುಂಬ ಅದರಿಂದ ಉಪಯೋಗ ಆಗತ್ತೆ ಅಂತ ಅನಿಸುತ್ತೆ.
ನಾವು ಈ ಕೃಷಿ ಮೇಳನ ಒಂದು ತ್ರೀ ಇಯರ್ಸಿಂದ ಬರ್ತಾ ಇದ್ದೀವಿ. ಯಾವಾಗಲೂ ಈ ಸತಿ, ಅಂದರೆ ಪ್ರತಿ ಸತಿ ಹೋಲಿಸ್ಕೊಂಡ್ರೆ ಈ ಸತಿ ಫಲಪುಷ್ಪದ್ದು ಒಂದು ಹೊಸ್ದಾಗಿ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಆ, ಬೇರೆ ಕಡೆ ನೋಡೋದ್ಕಿಂತ ಈ ಸತಿ ಫಲಪುಷ್ಪದ್ದು ತುಂಬ ಅಟ್ರಾಕ್ಟಿವ್ ಅನ್ನಿಸ್ತಾ ಇದೆ. ಆ, ಈ ಸತಿದು ಮೇನ್ ಅಟ್ರಾಕ್ಷನ್ ಅಂದರೆ ಫಲಪುಷ್ಪದೇ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಂಡಿಂಗ್ ಮೆಸೇಜ್ Farmers ಗೆ ಥ್ರೂ Krishi mela ಏನು ಕೊಡ್ತೀರಾ ಮ್ಯಾಮ್ ನೀವು?
ಲೈಕ್ ಲೈಕ್ ಏನೇ ಇಂಪ್ಲಿಮೆಂಟ್ ಮಾಡಿದ್ರು ಅಗ್ರಿಕಲ್ಚರ್ ಯೂನಿವರ್ಸಿಟೀಸಲ್ಲಿ ಅದು Farmers ವರೆಗೂ ರೀಚ್ ಆಗಬೇಕು ಅಂದರೆ ಲೈಕ್ ಬೋತ್ ಸೈಡ್ಸಿಂದ ಇನ್ವಾಲ್ವ್ಮೆಂಟ್ ಇರಬೇಕು.
ಹೌದು
ಸೊ ಹೆಚ್ಚು ತುಂಬ ಲೈಕ್ ಡೆನ್ಸಿಟಿಯಲ್ಲಿ Farmers ಬಂದು ಇನ್ವಾಲ್ವ್ ಆಗಿ ಅವ್ರದ್ದೇನೇ ಡೌಟ್ಸ್ ಇದ್ದರೂ ಕ್ಲಿಯರ್ ಮಾಡಿಕೊಂಡು ಯಾವಾಗಲೂ ಕಾ ಯೂನಿವರ್ಸಿಟಿ ಜೊತೆ ಕಾಂಟ್ಯಾಕ್ಟ್ ಇದ್ದು ಲೈಕ್ ಹೆಚ್ಚಿನ ಇದರಲ್ಲಿ ಪ್ರೊಡ್ಯೂಸ್ ಮಾಡಬೇಕು ಅಂತ ನಾನು.
ಹೌದು ನೆಕ್ಸ್ಟ್ ನೆಕ್ಸ್ಟ್ ವರ್ಷ ಕೃಷಿ ಮೇಳಗೂ ಬಂದು ಸಪೋರ್ಟ್ ಮಾಡಿ ma'am.
Sure, but.
Thank you, thank you so much.